ಉಪ್ಪಿಟ್ಟು ಉಪ್ಪಿಟ್ಟು ರೂಮಲ್ಲಿ ಮಾಡ್ತಿರೋರು ಉಪ್ಪಿಟ್ಟು.
ಅವ್ನು ಮಾಡಿದ್ರೆ ನಾವೆಲ್ಲ ತಿಂದಂಗೆ.
ಚೆನ್ನಾಗಿ ಮಾಡಿದ ಅಂದ್ರೆ ಮ್ಯಾಗಿನ.
ಅವ್ನು ಮ್ಯಾಗಿ ಒಂದು ಕಲ್ತವ್ ಇದು ಕಲ್ತವನ.
ಟೊಮೆಟೊ ಸಾಕಬೇಕು.
ಏನಾಗಲ್ಲ.
ಪಾಪ ಇವ್ರು ಕಷ್ಟಪಟ್ಟು ಕಟ್ ಮಾಡ್ಕೊಡ್ತಾರೆ, ಇವರೆಲ್ಲ ಸುಮ್ಮನೆ ಕೂತವ್ರೆ, ಇವರು ಎಲ್ಲ ಕ್ಲೀನ್ ಮಾಡ್ತವ್ರೆ, ಇವರು ತೊಳ್ಕೊಡ್ತವ್ರೆ. ಇವು ದಂಡ ಪಿಂಡಗಳು ಇಬ್ರು ಲವರ್ಸ್ ಥರ ಮಲ್ಕೊಂಡವ್ರೆ, ಗಂಡ ಹೆಂಡತಿ ಥರ.
ಮಗ ಒಬ್ಬ ಮಗ ಆಗಿರೋ
ಸುಮ್ಮನೆ.
ಯಾವ ಪ್ಲೇಸ್ ಹೋದ್ರು ವಿಡಿಯೋ ಮಾಡ್ಬೋದು. ಅವಾಗ ಯಾರ ಮೇಲೂ ಇವ್ರು ಬೇಕು ಅವ್ರು ಬೇಕು ಇರೋರು.
ಮಾತ್ರೆಗಳ ನುಂಗ್ರಿ ಅಂತವ್ರು ಇವ್ರು. ಇವ್ರಿಗೇನ್ ಎಲ್ಲರಿಗೂ
ಇದಾರ ನಿಮಿಷ.
ನುಂಗೋರ್ ನುಂಗ್ರಿ ಇರ್ಲಿಲ್ಲ.
ತಿರ್ಗಾ ಕೆ ಆರ್ ಎಸ್ ಆಮೇಲೆ ಇದಕ್ಕೆ ಹೋಗ್ಬೇಕು ಅಂತಾರೆ ಮೈಸೂರು. ಇವರೆಲ್ಲ ಸದ್ಯಕ್ಕೆ ಬರಲ್ಲ.
ಏನೋ ಆಯ್ತು, ಯಾಕೋ ಸೆಂಟ್ರ್ ಗಿಡು.
ಇಲ್ಲ, ಅದಾಗ್ತಾ ಇಲ್ಲ.
ಆ ಪಾತ್ರೆ ಆಯ್ತಾ ಇಲ್ಲ.
ಟೈಮ್
ಬಾಂಬ್, ಟೈಮ್ ಬಾಂಬ್.
ಅದಕ್ಕೆ ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ದೊಡಮ್ಮ, ಡೀಪ್ ಫ್ರೈಗೆ ಇಕ್ಕಿ.
ಅಲ್ಲಿರೋದೆಲ್ಲ ಸಾಮಾನೆಲ್ಲ ಸ್ವಲ್ಪ ಇಲ್ಲೇ ಪಾರ್ಸಲ್ ಮಾಡ್ಬಿಡು.
ದೊಡಮ್ಮ, ಡೀಪ್ ಫ್ರೈಗೆ ಇಕ್ಕಿ, ಡೀಪ್ ಫ್ರೈಗೆ ಅವಾಗ ಆಗುತ್ತೆ.
ಫ್ರೆಶ್ ಅಲ್ಲಿ ಇದ್ರಲ್ಲಿದೆ ನೋಡ್ರಿ. ಆ, ಅದೇ ಅಲ್ಲೊಂದು ಬ್ಯಾಗ್ ಇದೆ ನೋಡ್ರಿ, ಚಿಕ್ಕದು ಚಿಕ್ಕದು ಶಾಂಪು.
ಹಣ ಸುಮ್ಮನೆ ನೋವುತ್ತದು.
ಏ, ಆಲೂಗಡ್ಡೆ ಕಾರಲ್ಲಿ ಇತ್ತಲ್ಲ, ಎತ್ಕೊಂಬಂದ್ರ?
ಒಂದೇ ಇರೋದಿಲ್ಲ.
ಕಾರಲ್ಲಿ ಒಂದೇ ಐತೆ.
ಏ, ಅದು ಅಲ್ಲೇ ಇದೆ, ಸುಮ್ಮನೆ.
ಅದು ತಿನ್ನಕ್ಕೆ ಅಂತ.
ಹಾ.
ಅನ್ಬಿಡ್ತಾರ ಇಲ್ಲಿಗಲ್ ಅಂತೆ ಯಾರೇನು.
ನಾವು ಕ್ಲೀನ್.
ನನ್ ಗೊತ್ ನಾನ್ ನಿದ್ದೆ ಚೆನ್ನಾಗಿ ಮಾಡಿದ್ದೀನಿ, ನಂಗೆ ಗೊತ್ತೇ ಇಲ್ಲ.
ಎಷ್ಟು ಓವರ್ ಆಗುತ್ತೆ, ಆಫ್ ಮಾಡಿ.
ನಂಬರ್ ಅದ್ರೊಳಗವೆಲ್ಲವಾ?
ಇವಾಗ.
ಹೋಗಿ ಮಾಡಿ
ಇಲ್ಲಿ ಇಲ್ವೇ ಇವ್ರ ಇಲ್ಲಿ ನಾವು ಒಬ್ಬರೇ ಇದ್ದೀವಿ.
ಎಲ್ಲ ಅವಳದೇ ಬೇಕು.
ಆಂಟಿ ಬೇಡ ಅಂತ.
ಏ ಹಾಕು.
ಪಾಪ ಕಷ್ಟ ಕಟ್ ಕಟ್ ಮಾಡ್ದವಳು ನನ್ನ ಮಗಳು.
ನಿನ್ ಮರ್ಯಾದೆ ಉಳ್ಸಿದೀನಿ ಕಟ್ ಮಾಡ್ಬಿಟ್ಟು. ನಿನ್ ಮಗಳಿಗೂ ಕೆಲಸ ಇದೆ ಅಂತ ತಪ್ಪಿಸ್ಕೊಂಡ್ಬಿಟ್ಲು ಅಂತ ನಮಸ್ಕಾರ ಮಾಡ್ತಾ ಇದ್ದೀನಿ. ಇವಾಗ ಯಾರು ಯಾಮಾನ ಅಂತ ನೋಡ್ತೀನಿ. ಈರುಳ್ಳಿಯಾ?
ನಿಮ್ ದೊಡ್ಡಮ್ಮ ನೋಡು, ಎಲ್ಲ ಮಸ ಒಗ್ಗರಣೆ ಐಟಮ್ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಎತ್ಕೊಂಡ್ಬಿಟ್ಟು.
ಚಾರ್ಜ್ ಇಲ್ಲ ಅಂತ ನಾನೇ ನೋಡಿದೆ ಕೊಟ್ಟಿದ್ದೀನಿ, ಆಮೇಲೆ ಕೊಡ್ತೀನಿ.
ಅದೇ ಹೇಳೋದು, ಒಬ್ಬೊಬ್ರಿಗೆ ಒಂದೊಂಥರ ಕಲೆಗಳಿರ್ತವೆ.
ವಾಪಸ್ ಕೊಡ್ತೀನಿ ಕೊಡು.
ಫುಲ್ಲ ಅಡುಗೆ ಸಾಮಾನು ಎತ್ಕೊಂಡು ಹೋಗೋರು ನೋಡಿ. ಕೈ ಸುಟ್ಕೊಂಡು ಮಾಡ್ತಾ ಇದ್ದೀನಿ, ಕೈಯೆಲ್ಲ ಸುಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ನಾನು.
ಕುಡಿಲಿ.
ಏನು ಗ್ಯಾಸ್ ಅಂಡೆ ಇರು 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 ಇರು, ಕೈ ಸುಟ್ಕೊಂಡಿರೋದಕ್ಕೆ ಏನದು?
ಚೆನ್ನಾಗಿಲ್ಲ ಅಂತ ಯಾರು ಅನ್ಬಾರ್ದು.
ಏನು ಸೌದೆ ಒಲೆನಾ?
ಏ ಇಲ್ಲ, ಸೌದೆ ಬಲ್ದಲ್ಲ, ಹಿಂಗ್ ಹಿಂಗ್ ಬಳದಿದ್ನಲ್ಲ ಅದು ಬಿಸಿ ಸುಟ್ಕೊಂಡು.
ಸೊ ಇದು ನೋಡಿ, ಇದು ಸೌದೆ ಒಲೆನಾ? ಒಂದು ಟಿಶ್ಯೂ ಇದೆ, ಟಿಶ್ಯೂನಲ್ಲಿ ತಿರುಗಬೇಕಾಯ್ತು.
ಸಿಹಿ.
ಎಲ್ಲೋಯ್ತು ಮುಖ ಅಲ್ಲಿ?
ಅಲ್ಲಿ ನೋಡ್ತಾವಳೆ ಏನೋ.
ಮಾಡಿದ ಮನೆ
ಓಪನ್ ಆಗಿಲ್ಲ, ಬಂದ್ ಬಂದವರೆಲ್ಲ ನಿಂತಿರ್ತಾರೆ.
ಹಂಗೆ ಇದು ಮಾತಾಡ್ಬಿಟ್ಟು ಕೊಡಕ್ಕೆ.
ವರ್ಷಕ್ಕೆ ಒಂದೇ ಸರಿ
ಭಾಗ್ಯ ಮಾತಾಡ್ಬೇಕಂತೆ ಕಣೋ.
ಆ
ಹಂಗೆ ಕದ ಮುಂದಕ್ಕೆ ಹಾಕೊಂಡು
ಒಬ್ರೇನಾ?
ಇತ್ತ ಹಾಕೊಂಡು ಇತ್ತ ಹಾಕೊಂಡು.
ಹಾಂ, ಹೌದಾ?
ಯಾರು ಕೊಟ್ನಪ್ಪ ಅಂತಾನೆ ನಾನು ತಿರುಪತಿನೂ ಮಾಡಕ್ಕಾಗಲ್ಲ.
ಹಾಂ ಹಾಂ, ಬ್ರಷು
ವೀಕೆಂಡ್ ಅಲ್ವಾ?
ಆಮೇಲೆ
ಹೂ ಕಟ್ತವ್ರಾ?
ಹಿಂಗ ಹಾಕಿ ತಳ್ಳಿದ್ರು ಅಂದ್ರೆ ಅಲ್ಗೋಗ್ಬಿಡ್ತೀವಿ ನಾವು. ಆಮೇಲೆ
ಮುಂಚೆ ಇರ್ಲಿಲ್ಲ, ಇವಾಗ.
ಏನೇನಾಗ್ದೆ ಅಂತ? ಹಾಂ ಹಾಂ
ಫಸ್ಟು ಆಯಿಲ್ ಹಾಕ್ತೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತು ಹಿಂಗು ಸ್ವಲ್ಪ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದೆ,
ಹಾಂ ಹ್ಞೂ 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 ಹ್ಞೂ
ನೋಡಿಯಮ್ಮ, ಇಲ್ಲೇ ಒಂದು ರೂಮ್ ಮಾಡ್ಕೊಟ್ಬಿಡಪ್ಪ,
ಹ್ಞೂ
ಆಮೇಲೆ ಈರುಳ್ಳಿ ಹಾಕಿದೆ,
ಇಲ್ಲೇ ಇದ್ಬಿಡ್ತೀಯ.
ಹ್ಞೂ
ಕೊಟ್ರೆ ಮಾಡ್ಕೊಂಡ್ಬಿಡ್ಬೋದಲ್ಲ ಭಾಗ್ಯ, ರೂಮ್ ಮಾಡ್ಕೊಂಡಿದ್ದು ಬಿಡು ಇಲ್ಲ.
ಮತ್ತು ಬೀನ್ಸ್ ಬೀನ್ಸು ಸ್ವಲ್ಪ ಆಲೂಗೆಡ್ಡೆ,
ಹ್ಞೂ
ಯಾರಕ್ಕ ಈ ಪಟ್ಟಿ ಮಾತಾಡ್ಬಿಡು.
ನೆಕ್ಸ್ಟ್ ಇನ್ನು ಟೊಮೊಟೊ ಹಾಕ್ಬೇಕು.
ಪಾಪ ಆ ಅಣ್ಣನ್ ಕರ್ಕೊಂಡು
ಆಂಟಿ, ಬಾಗಿಲು ತೆಗ್ದು ಬರ್ತಿದ್ದವ್ರು ಅಲ್ಲೇ ನಿಂತು.
ಯಾರು ಹಾಕ್ತೀವಿ ಹಾಕ್ತೀವಿ ಹಾಕನ್. ನಾನು ಜಾಸ್ತಿ ತರ್ಲಿಲ್ಲ ಅಲ್ಲಿ ಆಗ ಹಾಕ ಮುಖ ಆಯ್ತದ ಭಾಗ್ಯ ಹಾಕ್ರಿ. ಏನಂತವ?
ಏನಿಲ್ಲ, ಬರ್ತಾ ಇದ್ದೀರ
ಹ್ಞೂ, ಬರ್ತೀವಿ ಅನ್ಬೇಕಿತ್ತು, ಬರ್ತೀವಿ ಸರ್.
ಬರ್ತಾ ಇದ್ದೀರಾ?
ಬಿಡ್ದಿತ್ತಾವಿದ್ದೀನಿ ಅನ್ಬೇಕಾಗಿತ್ತು.
ಅಯ್ಯೋ, ಬರ್ತಾನೆ ಇದ್ರು ನಿನ್ನ ಗೊತ್ತಿಲ್ಲ. ದೇವಮ್ಮ ರಾಜ್ಕುಮಾರ್ ಇಟ್ಕೊಂಡೆ ನೋಡಕ್ರಂತೆ ಮನೆಗೆ.
ನಾನು ತರ್ಲಿಲ್ಲ ನಿಮ್ಗೆ
ಆಂಟಿ, ಅದಾದ್ಮೇಲೆ ಕ್ಯಾಮೆರಾ ಅಲ್ಲಿ ಅಲ್ಲಿ ಆಯ್ತಲ್ಲ.
ಅದೇ ನಿಮಗೆ
ಫ್ಯಾನ್ ಹಾಕು ಮಮ್ಮಿ, ಸೌಂಡ್ ಬರಲ್ಲ.
ಏನೋ ರಾಗಿ ಹಿಟ್ಟು ಎತ್ಕೊ, ಅದಕ್ಕೊಂಚೂರು ಬಿಸಿನೀರು ಹಾಕ್ಬಿಟ್ಟು ಕಲ್ಸ್ಕೊಡೋಣ. ಹಾಂ ಹಾಂ ಕೊಡವ, ಅದು ಒಂಚೂರು ನೀರು ಹಾಕ್ಬಿಟ್ಟು ಕಲಿಸ್ತೀನಿ. ಅದಕ್ಕೊಂಚೂರು ಕ ನೀರು ಹಾಕೋಣ ಹಂಗೆ.
ಚಪ್ಪಲ್ ಹತ್ರ ಬರುತ್ತಲ್ಲ ನೀನೇನಕ್ಕೆ?
ಯಾಕ ಮುಸ್ಕೊಂಡ್ ಮಲ್ಗವಳೆ?
ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಇವಾಗ ಇವಾಗ ತಪ್ಕೊಂಡು
ನಿಮ್ಮ ಅಕ್ಕನ ಮಾತ್ರ ಹೆಂಗ್ ಹೇಳ್ತಾರೋ ಹಂಗೆ.
ಮಾ, ನಿನ್ ಮಗಳನ್ ತಪ್ಕೊಳವನೆ ಕೇಸಪ್ಪ. ಮಾನ ಮರ್ಯಾದೆ ಆಯ್ತು, ಮಾನ ಮರ್ಯಾದೆ ಎಲ್ಲ ತಪ್ಕೊಳವನೆ ಕೇಸ್ ಹಾಕ್ತೆ ಇಲ್ಲ ನೀನು.
ಅದು ನೀರು ಹಾಕು ಒಂಚೂರು ಕಲಸು. ಇದು ಇನ್ನೊಂಚೂರು ಹಾಕು ಇಟ್ಟು ಅವ್ವ, ಇನ್ನೊಂದು ಸ್ವಲ್ಪ ಹಾಕವ ಹಿಟ್ಟು, ಮುದ್ದೆ ಥರ ಮಾಡಿಬಿಡೋಣ.
ಅವ್ವ ಅಂದ್ರೆ ಬಾವ ಅಮ್ಮ ಅಂತ.
ಮುದ್ದೆ ಮಾಡಿಬಿಡೋಣ, ಒಂದು ಬಾಕ್ಸ್ಗೆ ಹಾಕೊಬಿಡೋಣ, ಮಧ್ಯಾಹ್ನಕ್ಕೆ ಆಯ್ತೈತಿ.
ಏ ಬೇಡ ಬಿಡು.
ಅವಳು ಮಧ್ಯಾಹ್ನ ತಿನ್ನಲ್ಲ.
ಮೊಸರು ಅದು ಮೊಸರೆ ಅದು ಇಡು ಅಲ್ಲೇ ಎಪ್ಪಾಕಿದ್ದೆ ಅದರ ಹತ್ರ ಇದು.
ಇನ್ನೊಂಚೂರು ಶುಗರ್ ಹಾಕೊಂಡು
ಇದಕ್ಕೇನ ಹಾಕಲ್ಲ ಅಂತ ರಾಗಿ ಹಿಟ್ಟಿರಲ್ಲ.
ಏನೂ ಹಾಕ್ಬೇಡ ನೀನು, ಅದು ಹೆಂಗೈತೋ ಹಂಗೆ ಬಿಟ್ಬಿಡು, ಸುಮ್ಮನೆ ಎಲ್ಲ ಇದು ಮಾಡಬೇಡ ನೀನು. ನಿಂಗೆ ಮಾಡೋ ಕೆಲಸ ಇಲ್ಲ ಅನ್
ಅಲ್ಲೇ
ಸುಮ್ಮನೆ ಎಲ್ಲ ಕೆಣಿಕೊಂಡು ಕೂತೈತೆ. ರಾತ್ರಿ ಎಲ್ಲ ಜೋಡಿಸ್ಕೊಂಡು ಕೂತ್ಕೊತು, ಮತ್ತೆ ಇವಾಗೆಲ್ಲ ಕೆದಿಕೊಂಡು ಕೂತೈತೆ.
ಮಾಡ್ಕೊಂಡಲ್ಲ ಬಿಡು, ಏನು ಅವೆಲ್ಲ
ನಡೀರಿ, ನಮ್ದು ಆಯ್ತು, ನಾವು ಸ್ನಾನ ಮಾಡ್ಕೊ ಬರೋಣ.
ಇದು ಮಾಡಲ್ಲ.
ಅಲ್ಲೂ ನೋಡೋಣ. ನೋಡಿದ್ದೀರಾ ನೀವೆಲ್ಲಾದರೂ? ನೋಡ್ದಿರ ತಾನೇ ನೋಡ್ಬೇಕು. ನೋಡ್ದಿರೋದು ನೋಡೋಣ ಅಕ್ಕ, ನಾವು ನೋಡಿಲ್ಲ, ನೋಡೋಣ ಬನ್ನಿ. ಏ, ಇದು ಸಾಲ್ಟ್ ನೋಡ್ರಿ.
ಎಷ್ಟು ಕೊಟ್ಟೆ ಗೊಂಬೆಗೆ?
ನಮ್ಮ ಒಲೆ ನೋಡಿ ಹೆಂಗ್ ಹೆಂಗೆ ಕುದಿತೈತೆ ನೋಡು. ಯಾರನ್ನ ಹೆಂಗೆ ಕುದಿಸ್ತೀರಾ? ನಿಮ್ಮ ಗ್ಯಾಸ್ ಒಲೆಲ್ಲಾದ್ರೂ ಕುದಿಸ್ತೀರಾ?
ಮಮ್ಮಿ, ಓಯ್
ನೋಡ್ರಿ ನಮ್ಮ ಮನೇಲಿ ಹೆಂಗೆ ಕುದಿತೈತೆ.
ಮಮ್ಮಿ, ಗೊಂಬೆಗೆ ಎಷ್ಟು ಕೊಟ್ಟೆ?
ನೂರು ರೂಪಾಯಿ.
ನೂರ ಐವತ್ತು.
ನೂರ ಮೂವತ್ತು, ನೂರ ಮೂವತ್ತು.
ಕಾಸು ಕೊಡಿಲ್ಲ ನಂಗೆ.
ಅವ್ವ, ಒಂದು ನಿಂಬೆಹಣ್ಣು ಐತೆ ನೋಡುವ.
ನಾನೊಂದು ಗೊಂಬೆ ತಗೋಬೇಕಿತ್ತು ಮಮ್ಮಿ, ಕಾಸು. ಮಮ್ಮಿ, ನಂಗೊಂದು ಗೊಂಬೆ ಕೊಟ್ಟಿತ್ತು.
ಇಲ್ಲಿ ನೋಡು,
ಗೊಂಬೆ ಹಾಕೊಂಡ್ಬಿಡು.
ಅತ್ತೆ, ಅತ್ತೆ, ಏನ್ ಪಟಾಕಿ ಕೇಳುತ್ತಾ ನಿಂಗ?
ಖುಷಿ ಪಡು, ಎಲ್ಲ ತಂದವಳಲ್ಲ ಅಂತ.
ಆ ಪಟಾಕಿ ಕೇಳುತ್ತಾ?
ಬೈತಾ ಇದ್ಯಾ?
ಖುಷಿನೇ ಆಯ್ತು ಕಣವ.
ಬೈತಾ ಇದೀಯಾ ನನ್ನ?
ಓಯ್ ಆಂಟಿ.
ಚಿಕ್ಕಮ್ಮ ನೋಡ್ಕೋ ಕೂತವಳೆ.
ನಮ್ಮ ಮನೇಲಿ ಇವ್ರು ಹೊಡೆದಾಕ್ಬಿಟ್ಟವ್ರೆ.
ತಿನ್ನಮ್ಮ.
ಒಟ್ನಲ್ಲಿ ಚೆನ್ನಾಗ್ ಆಯ್ತದೆ.
ಅಲ್ಲ, ನಾವ್ ಇಟ್ಬಿಟ್ಟು ಆ ಕೆಲಸ ಮಾಡ್ತೀವಿ, ಈ ಕೆಲಸ ಮಾಡ್ತೀವಿ ಅಂತ ಆಡೋದು ಆಗಲ್ಲ.
ಇಟ್ಕೊಳಕ್ಕಾಗಲ್ಲ.
ಹಾ, ಏನಿದ್ರು ಅದಾಗತ್ತಾಗ ಮಾಡ್ಬೇಕು, ಯಾಕೆ ಮಾಡ್ಬೇಕು?
ಏನ ಬಾಲ.
ಈ ಕರೆಂಟ್ ಏನ್ ಚಪಾತಿ ಮಾಡೋದು ನೀನು?
ಇರೋದು.
ಏ ಸೋಪ್ ತಂದೇನು?
ಒಂದೇ ಒಳ್ಳೆ ಸಾಕ್ ಬಿಡ್ ಮಗ.
ಅಲ್ಲಿಗೆ ಹೋಗ್ಲಿವಂತೆ.
ಅಷ್ಟೇ ಹಾಕೋದು.
ಸಾಕು.
ಸುಮ್ಮನೆ ಇರು.
ಹಾಲು ತರ್ಲ್ವಾ?
ಮಾಡ್ತಾರೆ
ಭಾಗ್ಯ ಮಾಡಲ್ವೇ?
ನೀನ್ ಇಲ್ಲೇ ಕುತ್ಕೊಂಡು.
ಅಲ್ಲ, ಹಿಂಬೆಣ್ಣೆ.
ನೋಡ್ಕೊಳ್ಳಿ ಎಲ್ಲಾರು. ಅದಕ್ಕೆ ನಿಮ್ಮ ಮಗಳು ಮಾಡಿದ್ಮೇಲೆ.
ಸಸಿ
ಸುಮಾರು ಒಂಚೂರು ಬಿಡ್ಲ, ಎಲ್ಲ ಹಿಡಿಯೋ ಮಾಡ್ಕೊತಾವೆ.
ಗೌರಮ್ಮನ.
ಅಲ್ಲ, ಅದು ಲಾಸ್ಟ್ ಎಂಡ್ವರೆಗೂ ಮಾಡ್ಕೊಂಡು.
ಎಲ್ಲ ಇದೆಲ್ಲ ಕಳ್ಸಿದ್ರು. ನನ್ನ ಮಗಳು ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ನಿಜವಾಗ್ಲೂ. ಅಯ್ಯೋ, ನನ್ಗೆ ಬರಕ್ ಆಗಿಲ್ಲಲ್ಲಮ್ಮ ಅಂತಾಳಲ್ಲ.
ನಿಮ್ಮ ಮನೆ ನಂಬರ್ ಕೊಡು.
ಇಲ್ಲ, ಮುಂದಕ್ಕೆ ಹೋಗೋಣ.
ನಮ್ಗೇನು ಭಯ ಆಯ್ತಿರ್ಲಿಲ್ಲ. ಹಿಂಗ್ ಒಂದು ಮ್ಯಾಪ್ ಅಡ್ಡೋದು ಕಣಮ್ಮ.
ನಾವು ಮೊಬೈಲ್ ಆಯ್ತಾನೆ ಯಾರ ಹತ್ರ ಭಾಗ್ಯ ಫೋನ್ ಬಿಡಾದ್ರ ಅವಳ ಕರ್ಕೋಗವ್ರೆ.
ಭಯನೇ ಇಲ್ಲ.
ಇವಾಗ ನಮ್ಗೆ
ಏ,
ಮತ್ತೆ ಎಲ್ಲದು.
ಇವ್ರ ಹತ್ರ ಇದ್ದಿದ್ದು ನನ್ಗೆ ಗೊತ್ತು. ಇಲ್ಲ ಅಂತ ನೀನು.
ಅವ್ರ ಹತ್ರ ಇದ್ದಿಲ್ಲ, ಇವ್ರ ಹತ್ರ ಇದ್ದಿದ್ದು ಗೊತ್ತು.
ನಾನು ನಾನು ಏನ್ ಹೇಳ್ತೀನಿ, ಬಸ್
ನಾನ್ ನೋಡಿದ್ದು ಇವ್ರ ಹತ್ರ ಇದ್ದಿದ್ದು. ಅದೇ ಒಂದು ಇದ್ರದ್ದು ಬ್ರೌನ್ ಕಲರ್ ಅನು
ಇವಾಗ ಬಿಡು, ನೆನ್ನೆ
ಬ್ಯಾಗಲ್ಲ
ಪೊಲೀಸ್ನವನು ನನ್ ಮ್ಯಾಗ ಬಂದ ರೈಟ್.
ನಾವು ಸಾಯಂಕಾಲ ಬಿಡವ. ಸಣ್ಣ ಮಾಡ್ರ.
ಆಮೇಲೆ ಅವನು ಏನಂದಮ್ಮ ಅಂತ ಕೇಳ್ದ.
ಫ್ಯಾನ್ ಸಣ್ಣ ಮಾಡು ಸುಮ್ಮ.
ಅಲ್ಲಿ ಬಸ್ ಹತ್ಸಿ ಕಣಣ್ಣ ಅಂದೆ.
ಆಫ್ ಮಾಡ್ಬಿಡು ಒಂದ್ ಸ್ವಲ್ಪ ತಣ್ಣ ಇದಾಗ. ನೀರಲ್ಲೂ ಬಿಸಿ ಕುದೀತದೆ ನೀರು.
ಹೋಗ್ಲಿ ಬಿಡಿ ಕಣಮ್ಮ, ಇಲ್ಲೇ ನಿಂತ್ಕೊ, ಬಸ್ ಬರ್ತದೆ ಅಂದ್ಬಿಟ್ಟದ ಬೆಳಕಿಲಿ. ನಾನು ಅಬು
ಇಲ್ಲ, ಇಷ್ಟೇ ಸಾಕಾ?
ನನ್ಗೂನು ಸಿಟಿ ಕೋಟೆಲಿ ಹೋಗಕ್ಕೆ ಭಯ ಏನಿರ್ತಿರ್ಲಿಲ್ಲ.
ಆಗಲ್ಲ ಗೌರಕ್ಕ, ಬೇಕಾದ್ರೆ ಇತ್ತವೆಲ್ಲಾರ ಏನಾರ
ಬಿಡ್ದಿ ಬೇಕಾದ್ರೆ ಎಪ್ಪತ್ತೈದು ಸರಿ ಬಂದು ಹೊರ್ಟೋಯ್ತೀನಿ. ಬೆಳೆಕೊಳಗೆ ಬಸ್ ಹೋಗ್ತದಲ್ಲ ಹೋದ್ನಲ್ಲ ಅವನು.
ತುಂಬಾ ಈಟಾಗಿ ಹೇಳಿದ್ದಿಲ್ಲ.
ಅದರಲ್ಲಿ ಆ ಕಡೆ ಮುಂದೆ, ಇಲ್ಲಿ ಈ ಕಡೆ. ಹಾಂ, ಅಲ್ಲಿರ್ಬೇಕು ನೋಡಿ.
ವಾಂಗಿಬಾತ್ ಒಂಚೂರು ಖಾಲಿ ರೆಡಿ ಹಾಕೋಣ.
ಸ್ವಲ್ಪ ಉಪ್ಪು ಹಾಕು ಬಗ್ಗೆ.
ಚೂರು ಉಪ್ಪು ಹಾಕಮ್ಮ.
ಇದ್ರೊಳಗೆ ಹಿಂಗೆ ಒಂದೊಂದು ರೂಮು, ಹಿಂಗ್ ಮಂಚ ಎಲ್ಲನೂ ಗಲ್ಲಿಲಿ. ಬಾಗಿಲು ತೆಗಿಬೇಡ್ರಿ ರಾತ್ರಿ ಹೊತ್ತು, ಯಾರನ್ನ ಬಾಗಿಲು ತೆಗೆದ್ರೆ ಅಂತ ಎಲ್ಲ ಹೇಳ್ಬಿಟ್ಟು ಹೋಗೋರು. ನಾವ್ ಇನ್ನೇನ್ ಮನೆ ಒಳಗ ಬಾಗಿಲೆಲ್ಲ ಡೋರ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಐದು ಗಂಟೆಗೆ ಎಚ್ಚರಿಕೆ ಆಗೋದೆಲ್ಲ ಎದ್ದು ಸ್ನಾನ ಮಾಡ್ತಾ ಇರೋದು. ಲಕ್ಷ್ಮಕ್ಕಂಗೆ ಟೀ ಬಿಸಿ ಮಾಡಿಬಿಟ್ಟು ನಾವು ಸ್ನಾನ ಮಾಡ್ತಾ ಇರೋದು.
ನೋಡಮ್ಮ, ಚಾರ್ಜಿಂಗ್ ವೈರ್ ಹಾಕಿದ್ರೆ ಚಾರ್ಜಿಂಗ್ ಆಗೋದು ನೋಡಿದ್ಯಾ?
ಬಾಗಿಂದ ಐವತ್ತು ಸಾವಿರ ಕೊಟ್ರೆ ಯಾರು ಅಡುಗೆ ಮಾಡೋದು?
ನನ್ನ ಫೋನ್ ಆಗ್ತಾ ಇದ್ದ
ಉಪ್ಪು ಶಶಿ, ಉಪ್ಪು.
ಡಬ್ಬ
ಬೆಳಿಗ್ಗೆ ಓಡಾಟ.
ಡಬ್ಬ ಚಾರ್ಜರ್ ತಗೊಂಡು.
ಕೊಡ್ತಂಗೆ.
ಸಿಹಿಗೆ ಮುದ್ದೆ ರೆಡಿ.
ಅಮ್ಮ, ಚೂರು ಪುಳಿಯೋಗರೆ ಇದು ಕಲ್ಸ್ಕೊಳ.
ನನ್ನ ಫ್ರೆಂಡ್ ಐಫೋನ್ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಟೆನ್ ತಗೋತಾರೆ, ಗೂಗಲ್ ಟೆನ್, ಪಿಕ್ಸೆಲ್ ಟೆನ್.
ಚಿಕನ್ ಗೊಜ್ಜೆ ಕಲಸಿ.
ಅದು ಎತ್ಕೊಬಿಡವ.
ತಿಂಗಳು ಲೋನೇ ಮುಗ್ದಿಲ್ಲ ಇದು. ಇನ್ನೊಂದು ವರ್ಷ ಕಟ್ಬೋದು.
ಕಾಲೆತ್ತು.
ಏನೇ ಎಲ್ಲಾರು ಮೊಬೈಲ್ ಮಾಡ್ಕೊತಾರೆ.
ಓಯ್, ದುರಂಕಾರ ಬಿಟ್ಬಿಟ್ಟು ಕಾಲೆತ್ತು.
ಇವಾಗ ಏನು ತಾಳಲ್ಲ ಅಮ್ಮ
ಏಯ್,
ಏಯ್, ಕಾಲ್ ಮೇಲೆ ಕಾಲ್ ಹಾಕೊಳ್ಳೋ, ಏನೋ ಬರಕ್ಕೆ ಹಾಕೊಳ್ಳೋ, ಹಾಕೊಳ್ಳೋ.
ಇನ್ನೇನು ಏನು ಎಲ್ಲ ಮೊಬೈಲ್ಗಳೇ ನೋಡ್ಬಿಡ್ತಾರೆ.
ನಿಮ್ಮ ದೊಡ್ಡವಂಗೆ ಕೊಡ, ಬಿಚ್ಕೊಡು.
ಅವಳು ಧಾರಾವಾಹಿ ಅವಳೆಲ್ಲ ಅವ್ನು ಯಾವ ಅಡುಗೆ ಮಾಡ್ತಾನೆ ಅವನು.
ತಗೊಳ, ಡಬ್ಬಿಗೆ ಹಾಕೊಡು.
ಬೇಯ್ಲಿ ಬೇಯ್ಲಿ, ನಾನು ಚೂರು ಸಣ್ಣ.
ಏ, ಸುಟ್ಟೋಗ್ಬಿಡುತ್ತೆ, ತಲೆ ಹಿಡಿದ್ಬಿಡುತ್ತೆ ಮೇಲೆ.
ಓಯ್.
ಮತ್ತೆ ಈ ಹಾಲು ಕಾಯ್ಸಕ್ಕೆ ಕಾಯಿ ಇದು ಮಾಡೋದು ಹೆಂಗೆ?
ನೀನೇ.
ಚಿತ್ರಾನ್ನ ಕಲ್ಸ್ತೀರಾ ಎಲ್ಲ?
ಬೇಡವಾ? ಎತ್ತಿಕ್ಬೇಕಾ?
ಹಾ ಹಾ ಹಾ.
ಸ್ವಲ್ಪ ರೈಸ್ ಅಂತ ಇಕ್ಬಿಡು ಶಶಿ.
ರಮೆ.
ನಾವು ಪುಳಿಯೋಗರೆ ವಾಂಗಿಬಾತ್ ತಿಂತೀವಿ.
ಏನಾದರೂ ತಿನ್ರಿ.
ಸ್ವಲ್ಪ ಕೊಡಿ ಸಾಕು, ನಾವೆಲ್ಲ ಒಂದೊಂದು ತಿನ್ಸ್ತೀವಿ, ಸಾಕು.
ಸಾಕು ಬಿಡು ಶಶಿ.
ಡಬ್ಬಿಗೆ ಹಾಕು.
ಹಾ, ಆಫ್ ಮಾಡಿ, ಆಫ್ ಮಾಡಿ.
ಕುತ್ಕೊಂಡು ಹಂಗೆಲ್ಲ.
ಆರ್ಲಿ ಒಂಚೂರು, ಆಮೇಲೆ ಹಾಕೊಳ್ಳೋಣ ಡಬ್ಬಿಗೆ.
ಹಾ.
ಮಗಳು ಕೂತಿ ಜಾಗ ಹಿಡ್ಕೊಬಿಟ್ಲು.
ಇಲ್ಲ.
ಇಲ್ಲಿ.
ಸಸಿನ ಕಾರ್ಗೋದ್ಲೆ.
ಹೋದ್ಲು ಅನ್ಸುತ್ತೆ.
ಮತ್ತೆ ಇಲ್ಲ ಅಂತ ಅಂತೆ. ಅದು ಭಾಗ್ಯ ಕಾರ್ ಇನ್ಯಾರು ಹೋದರು.